ಅವನು ನಿನ್ನ ನಂಬಿಕೆಯನ್ನು ವ್ಯರ್ಥಗೊಳಿಸುವುದಿಲ್ಲ. ಆದುದರಿಂದ ಜನರೇ, ನೀವು ಯಾವಾಗಲೂ ಅವನ ಮೇಲೆ ನಂಬಿಕೆ ಇಡಿ ಮತ್ತು ಅವನ ಸನ್ನಿಧಿಯಲ್ಲಿ ನಿಮ್ಮ ಹೃದಯವನ್ನು ಸುರಿಸಿ. ನನಗೆ ಈ ಮಾತು ತುಂಬಾ ಇಷ್ಟವಾಗಿದೆ. ಪವಿತ್ರ ಗ್ರಂಥದಲ್ಲಿ ಸುರಿಸಬೇಕು ಎಂದು ಹೇಳಲಾಗಿದೆ. ದೇವರ ಸನ್ನಿಧಿಯಲ್ಲಿ ಎಲ್ಲವನ್ನೂ ಹೇಳಬೇಕು. ಅದು ಸತ್ಯ. ಸ್ವಲ್ಪ ಹೇಳಿ ಸ್ವಲ್ಪ ಉಳಿಸಿಕೊಳ್ಳುವುದು ಅಲ್ಲ. ನಿನ್ನಲ್ಲಿರುವ ದುರ್ಬಲತೆ, ನೀನು ಮಾಡುವ ಪಾಪ, ನಿನ್ನ ಮೇಲೆ ಇರುವ ಭಾರ, ಮಕ್ಕಳ ವಿಷಯದಲ್ಲಿ ನಿನಗೆ ಇರುವ ಮತ್ತೊಂದು ಭಾರ, ಇವೆಲ್ಲವನ್ನೂ ನೀನು ಪ್ರಭುವಿನ ಸನ್ನಿಧಿಯಲ್ಲಿ ಸುರಿಸಬೇಕು. ಸುರಿಸುವುದು ಎಂದರೆ ಎಷ್ಟು ಅರ್ಥವಿದೆ ಅಷ್ಟೇ ಮಹತ್ವವಿದೆ. ನೀನು ಏನನ್ನು ಹಿಡಿದುಕೊಳ್ಳುತ್ತಿಲ್ಲ. ನೀನು ನಿನ್ನ ಹೃದಯವನ್ನು ದೇವರ ಮುಂದೆ ಸುರಿಸುತ್ತಿದ್ದೀಯೇ? ಹೌದು. ನಿನ್ನ ಅಸಹಾಯತೆ, ನಿನ್ನ ಭಯ, ನಿನ್ನ ದುರ್ಬಲತೆ, ನಿನ್ನ ಆತಂಕ, ನಿನ್ನ ಅನುಮಾನ, ಇವೆಲ್ಲವನ್ನು ದೇವರಿಗೆ ತಿಳಿಸು ಎಂದು ಹೇಳುತ್ತಿದ್ದಾನೆ. ದೇವರಿಗೆ ಸ್ತುತಿ. ಅದಕ್ಕಾಗಿಯೇ ಯಾವಾಗಲೂ.